ಎಲ್ಲ TV ಮೀಡಿಯಾದವರು ದರ್ಶನ್ ಅವನು ನರರಾಕ್ಷಸ, ಅವನು ರೌಡಿ, ರೌಡಿ ಗ್ಯಾಂಗ್ ಇದೆ, ತೇಜವಧೆ ಮಾಡಬೇಕಂತಲೇ ನೀವು ಪರ್ಸ್ನಲಾಗಿ ತಗೊಂಡಿದ್ದೀರಾ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಡೆವಿಲ್ ದರ್ಶನ್ ಕಾರ್ಯಕ್ರಮಕ್ಕೆ ಸ್ವಾಗತ. ನನ್ನ ಹೆಸರು ಟಿ.ವಿ ರಮೇಶ್, ಮಾನವ ಹಕ್ಕುಗಳ ರಕ್ಷಣಾ ಸಂಸ್ಥೆಯ ರಾಷ್ಟ್ರೀಯ ಅಧ್ಯಕ್ಷ. ಇವತ್ತು ನಾವೇನು ನೋಡ್ತಾ ಇದ್ದೀವೋ ಈ ಡೆವಿಲ್ ದರ್ಶನ್ ಅನ್ನೋ ಕಾರ್ಯಕ್ರಮ, ಇವತ್ತು ತೋರಿಸ್ತಾ ಇರೋ ಕಾರ್ಯಕ್ರಮ ಎಲ್ಲ ಮೀಡಿಯಾದಲ್ಲೂ ನೈಟು 24 ಅವರ್ಸು ಅದೇ ರೆಗ್ಯುಲರ್ ಆಗಿ ತೋರಿಸ್ತಾ ಇದ್ದೀರಾ. ಇವತ್ತು ಏನು ನಡೀತಾ ಇದೆಯೋ ಕಾರ್ಯಕ್ರಮದಲ್ಲಿ, ಇವತ್ತು ಏನು ಮಾಡ್ತಾ ಇದ್ದೀರೋ, ಒಬ್ಬ ಮನುಷ್ಯ ತಪ್ಪು ಮಾಡಿರೋ ಸಹಜ. ಇವತ್ತು ಇಬ್ಬರಿಗೂ ನ್ಯಾಯ ಸಿಗಬೇಕಂತ ಹೋರಾಟ ಮಾಡೋಕ್ಕೆ ಎಲ್ಲರೂ ಹೊರಟಿದ್ದೀರಾ. ಅದರೊಳಗೆ ಮೀಡಿಯಾದವರು ಎಕ್ಸ್ಪ್ರೆಸ್ಸಲ್ಲಿ ಎಲ್ಲ TV ಮೀಡಿಯಾದವರು ಒಬ್ಬ ಮನುಷ್ಯನ ತೇಜೋವಧೆ ಮಾಡಲಿಕ್ಕೆ ಯಾವ ಕಾರಣಕ್ಕೆ ಅಂದರೆ ಪರ್ಸ್ನಲಾಗಿ ತಗೊಂಡು ನೀವೇನು ಮಾಡ್ತಾ ಇದ್ದೀರಾ? ಇವತ್ತು ಅವ್ರಿಗೆ ಜೀವನ ಇದೆ, ಅವ್ರಿಗೆ ಜೀವ ಇದೆ, ನೀವು ಯಾರು ಪರಿಗಣಿಸ್ತಾ ಇಲ್ಲ. ತೇಜವಧೆ ಮಾಡಬೇಕಂತಲೇ ನೀವು ಪರ್ಸ್ನಲಾಗಿ ತಗೊಂಡಿದ್ದೀರಾ. ನಾನು ಒಬ್ಬ ಮಾನವ ಹಕ್ಕು ರಕ್ಷಣಾ ಸಂಸ್ಥೆಯ ಅಧ್ಯಕ್ಷ ಹೇಳ್ತಾ ಇದ್ದೀನಿ. ನಾನು ಯಾವ ಹೀರೋಗಳಿಗೆ ಅಭಿಮಾನಿ ಅಲ್ಲ. ನಾನು ಒಬ್ಬ ಮಾನವ ಹಕ್ಕು, ಮಾನವನಿಗೆ ಹಕ್ಕು, ಅವನ ಹಕ್ಕು, ಅವನೇನು ಮಾಡ್ದ. ಇವತ್ತು ದರ್ಶನ್ ಅವರು 100% ತಪ್ಪು ಮಾಡಿದರೆ ಅವ್ರಿಗೆ ನ್ಯಾಯಯುತವಾಗಿ ಕೋರ್ಟಲ್ಲಿ ಶಿಕ್ಷೆ ಆದಮೇಲೆ ನೀವು ಅವ್ರನ್ನ ಎತ್ತಿ ತೋರಿಸ್ಬೋದಾಗಿತ್ತು. ಇನ್ನೂ ತನಿಖೆ ಹಂತದಲ್ಲಿದೆ. ತನಿಖೆ ಹಂತದಲ್ಲಿರಬೇಕಾದ್ರೆ ಅವನು ನರರಾಕ್ಷಸ, ಅವನು ರೌಡಿ, ರೌಡಿ ಗ್ಯಾಂಗ್ ಇದೆ, ಅಲ್ಲಿದೆ, ಓಕೆ ಫೈನ್. ಇವತ್ತು ಇನ್ನೂ ಅವನಿಗೆ ಜಡ್ಜ್ಮೆಂಟ್ ಆಗಲೇ ಇಲ್ಲ ಅಂದರೆ ಪೊಲೀಸರಿಂದ ಯಾವುದೇ ಲೀಗಲ್ ಆಗಿ ಅವನು ಅಪರಾಧಿ, ಜಸ್ಟ್ ಇವಾಗ ಆರೋಪಿ, ಇನ್ನೂ ಅಪರಾಧಿ ಅಂತ ಯಾರು ಕನ್ಸಿಡರ್ ಮಾಡಿಲ್ಲ. ಡಿಪಾರ್ಟ್ಮೆಂಟ್ ಕನ್ಸಿಡರ್ ಮಾಡಿದ್ಮೇಲೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಕನ್ಸಿಡರ್ ಮಾಡಿದ್ಮೇಲೆ ನೀವು ಹೇಳಬೇಕು. ಇವತ್ತೊಂದು ದಿನ ಏನಾಗ್ತಾ ಇದೆ, ಬೆಳಗ್ಗೆ ಮಾರ್ನಿಂಗ್ 6 ಗಂಟೆಯಿಂದ ರಾತ್ರಿ 12 ಓ ಕ್ಲಾಕ್ವರೆಗೂ, 12 ಓ ಕ್ಲಾಕಿಂದ ನೈಟು ಅಲ್ಲೇ ಪೊಲೀಸ್ ಸ್ಟೇಷನ್ ಹತ್ರ ಮನಿಕೊಂಡು ಒಂದೊಂದು ಸ್ಕ್ರಿಪ್ಟು ರೆಡಿ ಮಾಡಿಕೊಂಡು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಅದೇ ರಿಲೇ ಮಾಡಿ ಆ ಮನುಷ್ಯನ ತೇಜವಧೆ ಮಾಡ್ತಾ ಇದ್ದೀರಾ. ಹಾಗೆ ಅಂತ ಹೇಳ್ಬಿಟ್ಟು ನಾವು ಆ ಮನುಷ್ಯನ ಬಗ್ಗೆ ಮಾತಾಡ್ತಾ ಇಲ್ಲ. ಏಕೆ ಅಂತ ಅಂದರೆ ಇವತ್ತು ಏನು ರೇಣುಕಾ ಸ್ವಾಮಿನ ಕೊಲೆ ಮಾಡೋರೆ ಅಂತ ಬಿಂಬಿಸಿ ನಿಮ್ಮ ಮೀಡಿಯಾದವರು ಏನು ತೋರಿಸ್ತಾ ಇದ್ದೀರೋ ಅದು ಕೊಲೆ ಆಗಿದೆಯಾ, ಇಲ್ಲ ಅವ್ರ ಗ್ಯಾಂಗ್ ಕೊಲೆ ಮಾಡಿದಾರಾ, ಇಲ್ಲ ಪವಿತ್ರ ಗೌಡ ಕೊಲೆ ಮಾಡಿದಾರಾ, ಇದೆಲ್ಲ ತನಿಖೆ ಮುಗಿದ ಮೇಲೆ ಜಡ್ಜ್ಮೆಂಟ್ ಆದಮೇಲೆ ತೋರಿಸಿ. ಅದು ಬಿಟ್ಟು ನೀವು ಫಸ್ಟಿಂದ ಇವತ್ತವರೆಗೂ ಅವರು ಯಪ್ಪ ಅರೆಸ್ಟ್ ಆಗ್ತಾವಿಂದ ನೀವು ತೇಜವಧೆ ಮಾಡಿ ಬೆಳಗ್ಗೆ ಸಾಯಂಕಾಲ ನೈಟು, ಇವತ್ತು ಅವ್ರಿಗೆ ಒಂದು ಜೀವನ ಇದೆ, ಫ್ಯಾಮಿಲಿ ಇದೆ, ಅವ್ರ ಮಗು ಸ್ಕೂಲ್ ಹೋಗ್ತಾ ಇದೆ, ಪವಿತ್ರ ಗೌಡನ ಮಗಳು ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ. ಇವತ್ತು ಅವ್ರ ಭವಿಷ್ಯ ನಾಳೆ ಹೆಚ್ಚು ಕಮ್ಮಿ ಆದರೆ ಮೀಡಿಯಾದವ್ರು ಸಾಕ್ಷಿ ಆಗ್ತಾರಾ?
ಏನಕ್ಕೆ ಈ ಕ್ವಶನ್ ಕೇಳ್ತಾ ಇದ್ದೀನಿ ಅಂತಂದರೆ, ಯಾರೇ ಆಗಿರಲಿ ಮಾನವನಿಗೆ ಎಲ್ಲ ಇದು ಪ್ರಜಾಪ್ರಭುತ್ವ. ನಮ್ಮ ಕರ್ನಾಟಕದಲ್ಲಿ, ಇಂಡಿಯಾದಲ್ಲಿ ಪ್ರಜಾಪ್ರಭುತ್ವ ಇದೆ. ತೇಜೋವಧೆ ಮಾಡಲಿಕ್ಕೆ ನಮ್ಮದು ಗುಂಡವರ್ತನೆ ಅಲ್ಲ. ಒಬ್ಬನ ಇವತ್ತು ಗುಂಡ, ಕೊಲೆಗಾರ, ಗ್ಯಾಂಗ್ ಲೀಡ್ರು ಅಂತ ತೋರಿಸ್ಬೇಕಾದ್ರೆ ನಿಮ್ಮ ಹತ್ರ ಯಾವುದೋ ಒಂದು ಸ್ಟೋರಿ ಎತ್ಕೊಂಡು, ಫಿಲ್ಮ್ ಸ್ಟೋರಿ ಎತ್ಕೊಂಡು ಆ ಅಪ್ಪನ ತೇಜೋವಧೆ ಮಾಡ್ತಾ ಇದ್ದೀರಾ. ಇದು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ರೇಣುಕಾಸ್ವಾಮಿ ಅವ್ರಿಗೆ ನ್ಯಾಯ ಸಿಗಬೇಕಾಗಿದೆ, ಸಿಗಬೇಕು. ಅಕಸ್ಮಾತ್ ಈ ಅಪ್ಪನೇ ಮಾಡಿ ಇವ್ರ ಗ್ಯಾಂಗ್ ಫ್ರೆಂಡ್ಸ್ಗಳೋ ಇಲ್ಲ ಕೊಲೀಗ್ಸೋ ಇವರ ಸಂಬಂಧಪಟ್ಟವರು ಮಾಡಿದರೆ ಶಿಕ್ಷೆ ಕೊಡೋಕ್ಕೆ ಘನ ನ್ಯಾಯಾಲಯ ಕೋರ್ಟ್ ಇದೆ. ಕೋರ್ಟಲ್ಲಿ ಡಿಸಿಷನ್ ತಗೊಳ್ತಾರೆ, ಏನು ಮಾಡಬೇಕು, ಯಾವ ರೀತಿ ಕೊಡಬೇಕು ಶಿಕ್ಷೆನ, ಇವತ್ತು ಏನು ಮಾಡಬೇಕು, ಯಾವ ರೀತಿ ತಗೊಂಡು ಹೋಗಬೇಕು, ಅದಕ್ಕೆ ಕೋರ್ಟ್ ಇದೆ. ಇವತ್ತು ಮೀಡಿಯಾದವರೇ ಡಿಸಿಷನ್ ತಗೊಳ್ಬೇಕಾದ್ರೆ ಮೀಡಿಯಾ ಏನು ಸುಪ್ರೀಮಾ? ಮೀಡಿಯಾದಲ್ಲಿ ತೋರಿಸೋದೆಲ್ಲ ಕರೆಕ್ಟಾ? ಯಾವುದೇ ರಾಜಕೀಯ ವ್ಯಕ್ತಿಗಳಾಗಿರಲಿ, ಯಾವುದೇ ಫಿಲ್ಮ್ ಸ್ಟಾರ್ಗಳಾಗಿರಲಿ, ಒಂದು ತಪ್ಪು ಮಾಡಿಬಿಟ್ರೆ ಅವರ ಫ್ಯಾಮಿಲಿ ಹಾಳಾಗೋಗಿ ಅವರು ಸೂಸೈಡ್ ಮಾಡ್ಕೋವರೆಗೂ ದೊಡ್ಡದಾಗೆ ಹೈಲೈಟ್ ಮಾಡಿ ನೀವು ತೋರಿಸ್ತೀರಾ. ಫಸ್ಟು ನೀವು ಮಾಡಬೇಕಾದ ಕೆಲಸ ಇದು ಸತ್ಯ ಇದೆಯಾ, ಸುಳ್ಳ, ಇದಾಗಿರೋದು ನಿಜಾನ, ಇದಾಗಿ ತನಿಖೆ ಹಂತದಲ್ಲಿ ಇರಬೇಕಾ, ನಾವು ತೋರಿಸ್ಬೇಕಾ? ನೀವೇ ಬ್ಯಾನ್ ಮಾಡಿದ್ದೀರಾ ಅಯ್ಯಪ್ಪನ, ನೀವೇ ಮೀಡಿಯಾದಲ್ಲಿ ತೋರಿಸಲ್ಲ ಅಂತ ಹೇಳಿದ್ದೀರಾ. ಇವತ್ತು ಮೀಡಿಯಾದಲ್ಲಿ ನೀವೇ ಹೈಲೈಟ್ ಮಾಡಿ 24 ಅವರ್ಸು ತೋರಿಸಿ ಇವತ್ತು ಅವನ ಅಯ್ಯಪ್ಪನ ಜೀವನ ಏನಾಗಬೇಕು? ಕರೆಕ್ಟು. ನೀವು ಒಂದು ಕ್ವಶನ್ ಕೇಳ್ತೀರಾ ನನಗೆ, ರೇಣುಕಾ ಸ್ವಾಮಿ ಏನಾಗಬೇಕು? ಓಕೆ ಫೈನ್, ನಾನೊಂದು ಕ್ವಶನ್ ಕೇಳ್ತೀನಿ ಮೀಡಿಯಾದವ್ರಿಗೆ. ಇವತ್ತು ಆಯಪ್ಪ ಅಶ್ಲೀಲತೆ ಏನು ಫೋಟೋ ಹಾಕಿದ್ದಾನೋ, ನಗ್ನ ಫೋಟೋ ಹಾಕಿದ್ದಾನೋ, ಯಾವ್ಯಾವ ರೀತಿ ಹಾಕಿದಾರೋ, ಇವತ್ತು ಯಾವ ಮೀಡಿಯಾದಲ್ಲಿ ಒಬ್ಬರು ತೋರಿಸ್ತಾ ಇಲ್ಲ. ಏನಕ್ಕೆ ತೋರಿಸ್ತಾ ಇಲ್ಲ ನೀವು? ಆಯಪ್ಪ ತಪ್ಪು ಮಾಡಲಿಲ್ವಾ? ಅವನು ಸತ್ತಿದ್ದಾನೆ, ಕೊಲೆ ಆಗಿದೆಯೋ, ಮರ್ಡರ್ ಆಗಿದೆಯೋ, ಇಲ್ಲ ಇನ್ನೊಂದಾಗಿದೆಯೋ, ನಮಗೂ ನೋವಿದೆ ಅದಕ್ಕೆ. ಆದರೆ ನಾನೊಂದು ಕ್ವಶನ್ ಕೇಳ್ತೀನಿ, ಇವತ್ತುವರೆಗೂ ಯಾವುದೇ ಮೀಡಿಯಾದಲ್ಲಿ ಆಯಪ್ಪ ಮಾಡಿರೋ ತಪ್ಪು ತೋರಿಸ್ತಾ ಇಲ್ಲ. ಯಾವುದೇ ಫ್ಯಾಮಿಲಿ ಆಗಿರಲಿ, ಯಾವುದೇ ಮನೆ ಆಗಿರಲಿ, ಇವತ್ತು ಪಕ್ಕದ ಮನೆ ಹೆಣ್ಮಕ್ಳಿಗೆ ತೊಂದರೆ ಆದರೆ ಪ್ರಪಂಚ ಬಿಡ್ತಾ ಇಲ್ಲ, ಅಕ್ಕಪಕ್ಕ ಮನೆಯವ್ರು ಬಿಡ್ತಾ ಇಲ್ಲ. ಇವತ್ತು ನಮ್ಮನೆ ಹೆಣ್ಮಕ್ಳು ತೊಂದರೆ ಆದರೆ ನಾವು ಬಿಡ್ತೀವಾ ಸ್ವಾಮಿ? ನೀವೇ ಅರ್ಥ ಮಾಡ್ಕೋಬೇಕಾಗಿದೆ. ಕಾರಣ ಏನು ಅಂತ ಅಂದರೆ, ಇವತ್ತು ಒಂದು ಹೆಣ್ಮಗಳಿಗೆ ಅವಳು ಯಾವ ರೀತಿ ಇರ್ತಾಳೋ ಅದು ಸೆಕೆಂಡ್ರಿ. ಆದರೆ ಅವಳು ನ್ಯಾಯಯುತವಾಗಿ ಕರೆಕ್ಟಾಗಿರಬೇಕಾದ್ರೆ, ಇಲ್ಲ ಪ್ರಜಾಪ್ರಭುತ್ವದ ಮುಂದೆ ಅವಳು ಒಂದು ಹೆಣ್ಣಾಗಿ ನಮ್ಮಲ್ಲಿ ಹೆಣ್ಣಿಗೆ ಒಂದು ಸ್ಥಾನ ಇದೆ. ಅಶ್ಲೀಲ ವಿಡಿಯೋಗಳಾಗಿರ್ಬೋದು, ಅಶ್ಲೀಲ ಫೋಟೋಗಳು ಯಥೇಚ್ಛವಾಗಿ ಕಳಿಸಿದ್ದಾರೆ. ಇದೇ ಸ್ಟೇಷನ್ನು, ಇದೇ ಯಾವುದೋ ಒಂದು ಸ್ಟೇಷನ್ಗೆ ನಾನು ಮೀಡಿಯಾದಲ್ಲಿ ನೋಡಿದೆ, ಇಬ್ಬರಿಗೆ ಕಿರುತೆರೆ ನಟರಿಗೂ ಅದೇ ಥರ ಹಾಕಿದ್ದಾನಂತೆ ಅಯ್ಯಪ್ಪ. ನನಗೆ ಬಂದಿರೋ ಮಾಹಿತಿ ವಿಡಿಯೋದಲ್ಲಿ, ನಾನು ನಿಮ್ಮ ಮೀಡಿಯಾದಲ್ಲೇ ನೋಡಿದ್ದೀನಿ. ಅವ್ರನ್ನಷ್ಟ ಅದು ಆ ಕಂಪ್ಲೇಂಟ್ನ ಪೊಲೀಸ್ನವ್ರು ತಕೋತಾ ಇಲ್ಲ ಅಂದ್ಬಿಟ್ಟು ಮೀಡಿಯಾದಲ್ಲಿ ತೋರಿಸ್ತಾ ಇದ್ರು. ಆಯ್ತಾ? ನೀವು ಅವತ್ತೇ ಆ ಕಂಪ್ಲೇಂಟ್ ತಗೊಂಡು ಆ ಅಪ್ಪನ ಕಂಟ್ರೋಲ್ ಮಾಡಿದರೆ ಈ ಕೊಲೆ ಆಗ್ತಾ ಇತ್ತಾ? ಇದು ಮಾಡ್ಬೋದಾಗಿತ್ತಾ? ಇದೇ ಮೀಡಿಯಾದವರು ತೋರಿಸಿದ್ದೀರಾ, ನೀವೇ ತೋರಿಸಿದ್ದೀರಾ. ಆ ಯಪ್ಪ ಇಬ್ಬರು ಕಿರುತೆರೆ ನಟಿಗೆ ಈ ಥರ ಮಾಡಿದ್ದಾನೆ, ಅಶ್ಲೀಲ ಫೋಟೋ ಕಳಿಸಿದ್ದಾನೆ ಅಂದ್ಬಿಟ್ಟು ಅವ್ರು ಬಂದು ಓಪನ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ನೀವು ತಪ್ಪು ಮಾಡಲಿಲ್ಲ ಅಂದಿದ್ರೆ, ಅವ್ನು ತಪ್ಪು ಮಾಡಿದರೆ, ಇವತ್ತು ಅಲ್ಲಿ ಕಂಟ್ರೋಲ್ ಮಾಡಿದರೆ ಇವತ್ತು ಈ ಕೊಲೆ ಆಯ್ತಾ ಇರಲಿಲ್ಲ. ಅಕಸ್ಮಾತ್ ದರ್ಶನ್ ಅವರು ಇಲ್ಲ ಅವರ ಸ್ನೇಹಿತರುಗಳು, ಅವರ ಬಾಡಿಗಾರ್ಡ್ಗಳು ಯಾರು, ಅವ್ರಿಗೂ ಅವರ ಸಹಚಾರ ಯಾರಿದ್ರು, ಅವ್ರು ಏನಾರ ಕೊಲೆ ಮಾಡಲೇಬೇಕಂದಿದ್ರೆ ಅವರು ಚಿತ್ರದುರ್ಗದಿಂದ ಬೆಂಗಳೂರು ಬರೋ ಅವಶ್ಯಕತೆ ಇರಲಿಲ್ಲ. ಇವ್ರಿಗಿರೋ ಪವರಲ್ಲಿ ಆ ಯಪ್ಪನ ಅಲ್ಲೇ ಮುಗಿಸ್ಬೋದಾಗಿತ್ತು. ಒಂದು ಪಾಯಿಂಟು. ಎರಡನೇ ಪಾಯಿಂಟು, ಕರ್ಕೊಬಂದಿದ್ದಾರೆ. ನಿಮ್ಮ ಮೀಡಿಯಾದಲ್ಲಿ ನೋಡಿರು, ನಾನು ಲೀಗಲ್ ಆಗಿ ಓಪನ್ ಆಗಿ ಮಾತಾಡ್ತಾ ಇದ್ದೀನಿ, ನಿಮ್ಮಲ್ಲಿ ನಿಮ್ಮ ಟಿವಿಲಿ ನೋಡಿರೋದು ಹೇಳ್ತಾ ಇದ್ದೀನಿ ನಾನು. ಯಪ್ಪ ಹೋಗಿದ್ದಾನೆ, ಬೋದಿದ್ದಾನೆ, ಇದೆಲ್ಲ ಆದಮೇಲೆ ನೆಕ್ಸ್ಟ್ ಬಂದಿದ್ದಾನೆ, ನೀವು ನನ್ನ ತಗ್ಲಾಕ್ಬಿಟ್ರಲ್ಲ, ಹಿಂಗೆಲ್ಲ ಮಾಡಿದ್ದಾರೆ ಅಂದ್ಬಿಟ್ಟು ಯಾವುದೇ ವ್ಯಕ್ತಿ, ಒಬ್ಬ ಸೂಪರ್ ಸ್ಟಾರು, ಇವತ್ತು ಒಳ್ಳೆ ನಟ, ಲಕ್ಷಾಂತರ ಜನ ಫಾಲೋವರ್ಸ್ ಇರುವಂಥ ನಟ, ಅವನಿಗೆ ಅನ್ಯಾಯ ಆಗ್ತಾ ಇದೆ ಅಂದಾಗ ಅವನು ಭಯ ಬರುತ್ತೆ. ಅದಕ್ಕೋಸ್ಕರ ಅವನು ಅಮೌಂಟ್ ಏನೋ ಕೊಟ್ಟಿದ್ದಾನೆ, ಏನೋ ಮಾಡ್ರಪ್ಪ ಅಂತ ಹೇಳಿದ್ದಾನೆ. ಕೊನೆಗೆ ಮನೆಗೆ ಬಂದಿದ್ದಾನೆ, ಪವಿತ್ರ ಗೌಡ್ರ ಮನೆಗೆ, ನಿಮ್ಮ ಟಿವಿಲಿ ಬಂದಿರುವಂಥ ಮಾಹಿತಿ. ಮನೆಗೆ ಬಂದಿದ್ದಾನೆ, ಅವಳಿಗೂ ಹೊಡೆದಿದ್ದಾನೆ, ಅವಳು ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾಳೆ. ಅಂದರೆ ಅವನು, ನೀವು ಅರ್ಥ ಮಾಡ್ಕೊಳ್ಳಿ, ಅವನೆಲ್ಲ ಒಂದು ನೋವಿತ್ತು, ಈ ಥರ ಆಗಬಾರ್ದಾಗಿತ್ತು, ಆಗೋಯ್ತು, ಇವತ್ತು ನಾನು ನೋವು ತಿಂತಾ ಇದ್ದೀನಿ, ಅವನೆಲ್ಲ ಒಂದು ನೋವು ಇರ್ಬೋದಲ್ಲ. ಒಬ್ಬ ಮನುಷ್ಯನ ನೀವು ಅರ್ಥ ಮಾಡ್ಕೊಳ್ದೆ ಬೆಳಗ್ಗೆ ಸಾಯಂಕಾಲ ನೀವು ಟಿವಿಯವರು ಯಥೇಚ್ಛವಾಗಿ ತೋರಿಸ್ತಾ ಇದ್ರೆ, ಇವತ್ತು ನಮ್ಮ ಮನೇಲೇ ಟಿವಿ ಆಫ್ ಮಾಡಿದ್ದೀವಿ, ಇಡೀ ಕರ್ನಾಟಕದಲ್ಲೇ ಟಿವಿ ಆಫ್ ಮಾಡೋ ಪರಿಸ್ಥಿತಿ ಬಂದಿದೆ. ಏನಕ್ಕೆ ಅಂತಂದ್ರೆ ಇವತ್ತು ಕರ್ನಾಟಕದಲ್ಲಿ ಬರ ಇದೆ, ಎಷ್ಟೋ ಕಡೆ ಮನೆಗಳು ಬೀಳ್ತಾ ಇದೆ, ಎಷ್ಟೋ ಕಡೆ ರೈತರುಗಳು ಕಷ್ಟ ಇಲ್ಲ ಅವರೇ, ಎಷ್ಟೋ ಕಡೆ ಅನ್ಯಾಯ ಆಗ್ತಾ ಇದೆ, ಯಾವುದು ನೀವು ತೋರಿಸ್ತಾ ಇಲ್ಲ. ದರ್ಶನ್ ಸ್ಟೋರಿ ಒಂದಿನ ಇರೋದು. ಪಾಸ್ಟ್ 10 ಡೇಸಿಂದ ಬರೀ ದರ್ಶನ್ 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 ತೋರಿಸ್ತಾ ಇದ್ದೀರಾ. ಓಕೆ ಫೈನ್, ಕಾನೂನಿದೆ, ಕಾನೂನು ನೋಡ್ಕೊಳ್ಳುತ್ತೆ. ನಿಮಗೆ ಬೇರೆ ಏನು ಇಲ್ವಾ? ನಿಮಗೆ ಬರೀ ದರ್ಶನ್ ಮೇಲೆ ಇಲ್ಲೇ ಅರ್ಥ ಆಗ್ತಾ ಇದೆ. ನೀವು ಆಯಪ್ಪನ ಉದ್ದೇಶಪೂರ್ವಕವಾಗಿ ತೇಜೋವಧೆ ಮಾಡಬೇಕು. ಅದಕ್ಕೆ ದರ್ಶನ್ ತಪ್ಪು ಮಾಡಿರಲಿ, ಪವಿತ್ರ ತಪ್ಪು ಮಾಡಿರಲಿ, ಇಲ್ಲ ಅವರ ಫ್ರೆಂಡ್ಸ್ ತಪ್ಪು ಮಾಡಿರಲಿ, ಕಾನೂನು ತನಿಖೆ ಮಾಡುತ್ತೆ. ಕಾನೂನು ಪ್ರಕಾರ ಏನು ಲೀಗಲಾಗಿ ಏನು ಕಂಪ್ಲೇಂಟ್ ಮಾಡಬೇಕು ಮಾಡ್ತಾರೆ, ಏನು ಮಾಡಬೇಕು ಮಾಡ್ತಾರೆ, ಎಷ್ಟು ದಿನ ಶಿಕ್ಷೆ ಆಗಬೇಕು ಆಗಬೇಕು. ಕಾನೂನು ಎಲ್ಲರಿಗೂ ಒಂದೇ ಸ್ವಾಮಿ. ಇದು ಪ್ರಜಾಪ್ರಭುತ್ವ. ಈ ಪ್ರಜಾಪ್ರಭುತ್ವದಲ್ಲಿ ಟಾಪಿಂದ ಕೆಳಗಡೆವರೆಗೂ ಗಾರೆ ಕೆಲಸ ಮಾಡಿದ ಪ್ರೈಮ್ ಮಿನಿಸ್ಟರ್ವರೆಗೂ ಕಾನೂನು ಒಂದೇನೆ. ಕೆಲವು ಕಡೆ ಮುಚ್ಚಾಕ್ಬೋದು, ಕೆಲವು ಕಡೆ ಏನೋ ಮಾಡ್ಬೋದು, ಆದರೆ ಕಾನೂನು ಅಂಬೇಡ್ಕರ್ ಅವರು ನೀಟಾಗಿ ಬರೆದು ಇಟ್ಬಿಟ್ಟು ಹೋಗಿದ್ದಾರೆ. ಕಾನೂನು ಕಾನೂನೇ. ಆದರೆ ಅದೇ ಕಾನೂನಲ್ಲಿ ಕಾನೂನು ಹೇಳುತ್ತೆ, ಯಾರು ತೇಜವಧೆ ಮಾಡಬೇಡಿ. ಇವತ್ತು ಅವನ ಜೀವನ ಎಷ್ಟೋ ಮೀಡಿಯಾದಲ್ಲಿ ಪೊಲಿಟಿಕಲ್ಸ್ ಆಗಿರ್ಬೋದು, ಇಲ್ಲ ಇವರಾಗಿರ್ಬೋದು, ಒಬ್ಬನ ತಗೊಬಿಟ್ರೆ ಅವರು ಸಾಯ್ಬೇಕು, ಆ ಪರಿಸ್ಥಿತಿ, ಆ ಫ್ಯಾಮಿಲಿಲಿ ಅವ್ರನ್ನ ಆಚೆ ಕಡೆ ಹಾಕ್ಬೇಕು, ಆ ಪರಿಸ್ಥಿತಿ ಮಾಡೋ ಥರ ನೀವು ಮೀಡಿಯಾದವ್ರು ಮಾಡ್ತಾ ಇದ್ದಾರೆ ಸ್ವಾಮಿ. ಮೀಡಿಯಾದಲ್ಲಿ ಏನಕ್ಕೆ ಕೇಳ್ತಾ ಇದ್ದೀನಿ ಅಂತ ಅಂದರೆ, ದಯವಿಟ್ಟು ಇದನ್ನ ಸ್ಟಾಪ್ ಮಾಡಿ. ನೀವೇ ಬ್ಯಾನ್ ಮಾಡಿದ್ದೀರಿ, ಮತ್ತೇನಕ್ಕೆ ಅಯ್ಯಪ್ಪನ ಬಗ್ಗೆ ತೋರಿಸ್ತೀರಾ? ತೋರಿಸಿ, ಎಷ್ಟು ತೋರಿಸ್ಬೇಕು? ಅವ್ನು ತಪ್ಪು ಮಾಡಿದಾನಲ್ವಾ, ಎಷ್ಟು ತಪ್ಪು ಮಾಡಿದ್ದಾನೆ, ಏನು ಮಾಡಿದ್ದಾನೆ, ಏನು ಮಾಡಬೇಕು, ಕಾನೂನು ಪ್ರಕಾರ ಏನು ಮಾಡಬೇಕು? ಅವ್ನು ತಿಂಡಿ ತಿನ್ನ, ಅವನು ಬಾತ್ರೂಮ್ಗೆ ಹೋದ್ನ, ಅವನು ಎಲ್ಲೋಗಿದ್ದಾನೆ, ಏನು ಮಾಡ್ತಾನೆ, ಅದಕ್ಕೆ ಬಣ್ಣ ಕಟ್ಟಿ ಯಾವ್ಯಾವುದೋ ರೀತಿಲಿ ಬಣ್ಣ ಕಟ್ಟಿ ಡೇವಿಲ್ ಗ್ಯಾಂಗು, ಆ ಗ್ಯಾಂಗು, ಕಿಲ್ಲಿಂಗ್ ಗ್ಯಾಂಗು. ಸ್ವಾಮಿ, ಅವನು ಮಾಡಿರೋ ಕೆಲಸಗಳು ನಾನು ಸ್ವಲ್ಪ ಓದಿದ್ದೀನಿ, ನೋಡಿದ್ದೀನಿ. ಎಷ್ಟೋ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ಅನ್ನ ಹಾಕಿದ್ದಾರೆ, ಎಷ್ಟೋ ಮಕ್ಕಳಿಗೆ, ಎಷ್ಟೋ ತಂದೆ ತಾಯಿಗಳಿಗೆ ದಾನ ಮಾಡಿದ್ದಾರೆ. ಅವ್ರದ್ದೊಂದು ರಮೇಶ್ ಅವ್ರ ಪ್ರೋಗ್ರಾಮಲ್ಲಿ ಕುಂಡಿಸ್ಬಿಟ್ಟು ಆಟೋ ಸ್ಟೇಜ್ ಮೇಲೆ ತೋರಿಸ್ತಾ ಇದ್ರು. ಅವಾಗ ನಾಲ್ಕೈದು ಜನ ಬಂದು ಹೇಳ್ತಾ ಇದ್ರು. ಆವಾಗ ದರ್ಶನ್ ಒಂದು ಮಾತು ಹೇಳಿದ್ರು, ನಾನು ಮಾಡಿರೋ ಕೆಲಸ ಯಾರಿಗೂ ಹೇಳೋಕೆ ಹೋಗಬೇಡಿ ಅಂತ. ಯಾಕೆ ಆ ಮಾತು ಹೇಳಿದ್ರು ಅಂತ ಅಂದರೆ, ನಮಗೆ ಅದು ಕಾಣದೇ ಇರೋ ಕೈಗಳು. ಒಬ್ಬ ಮನುಷ್ಯ ಅವ್ರು ಮಾಡಿರ್ಬೋದು ತಪ್ಪು, ನಾನು ಹೇಳ್ತಾ ಇಲ್ಲ, ಅವರು ಮೀಡಿಯಾಗೆ ಬೋದಿರೋದು ತಪ್ಪು. ನೀವೇ ಹೆಂಗ್ ಸ್ವಾಮಿ ನೀವೇನೇ ಬಿಂಬಿಸ್ಬಿಟ್ಟು ಆ ಅಪ್ಪನ್ನೆಲ್ಲ ಪ್ರಚಾರ ಕೊಟ್ಟು ಒಂದೊಂದು ಸ್ಟೋರಿ ಕೊಟ್ಟು ಆ ಅಪ್ಪನ ಕಿಲ್ಲಿಂಗ್ ಮಾಡಿ ಆ ಅಪ್ಪನ ತೊಂದರೆ ಕೊಟ್ಟು ಇವತ್ತು ನಮ್ಮ ಕರ್ನಾಟಕದಲ್ಲಿ ಆ ಅಪ್ಪನ ಫಾಲೋವರ್ಸ್ಗಳು ತುಂಬ ಜನ ಇದ್ದಾರೆ. ಕಾರಣ ಏನಪ್ಪ ಅಂದ್ರೆ ಇವತ್ತು ನಂಬಿಕೆ ಇಲ್ಲ. ಎಲ್ಲ ಫಾಲೋವರ್ಸ್ಗಳು ಹೇಳ್ತಾ ಇರೋದು ಒಂದೇ ಮಾತು, ಎಲ್ಲ ಅಭಿಮಾನಿಗಳು ಹೇಳ್ತಾ ಇರೋದು ಒಂದೇ ಮಾತು, ನಮ್ಮ ಬಾಸು ಡಿ ಬಾಸ್ ತಪ್ಪು ಮಾಡಿದರೆ ಕಾನೂನು ಪ್ರಕಾರ ಏನಾಗುತ್ತೆ ಅದಾಗಲಿ. ಇಲ್ಲಿ ಪ್ರಜಾ ನೋಡಿ, ಜನಗಳಿಗೆ ಎಲ್ಲರಿಗೂ ಮನವರಿಕೆ ಆಗುತ್ತೆ ರೀ, ಎಲ್ಲ ಪ್ರೋಗ್ರಾಮ್ಗಳಲ್ಲೂ ಮನವರಿಕೆ ಆಗುತ್ತೆ ರೀ. ಏನಕ್ಕೆ ಅಂತ ಅಂದರೆ ಇವ್ರು ಮಾಡ್ತಾ ಇರೋದು ಇವತ್ತು ನೀವೇನು ಮೀಡಿಯಾದು ನಾನು ಇದೇ ಮಾಡಿಬಿಟ್ರೆ ಎಲ್ಲ ನೋಡ್ಬಿಟ್ಟು ಪೇಸ್ ಅಂತಾರೆ ಅಂದ್ಕೊಂಡು ರಾಂಗ್ ಅದು. ಯಾಕಂದ್ರೆ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಚಿಕ್ಕ ಹುಡುಗನೂ ಯೋಚನೆ ಮಾಡ್ತಾನೆ. ಇವತ್ತೆಲ್ಲ ವೆಲ್ ಎಜುಕೇಟೆಡ್ ಇದ್ದೀವಿ ಕರ್ನಾಟಕದಲ್ಲಿ. ಇವತ್ತು ಯಾವ ರೀತಿ ಯೋಚನೆ ಮಾಡಬೇಕು, ಏನು ಮಾಡಬೇಕು ಅಂತ. ಇವತ್ತು ನೀವು 6 ದಿವಸದ ಹಿಂದೆ ಏನೋ ಒಂದು ದೊಡ್ಡ ಪ್ರಾಬ್ಲಮ್ ಆಗಿದೆ, ಮೀಡಿಯಾ ಮುಂದೆ ಹೇಳ್ಬಾರ್ದು ಹೇಳ್ತಾ ಇದ್ದೀನಿ, ಆ ಮ್ಯಾಟ್ರೇ ನೀವು ತೋರಿಸ್ತಾ ಇಲ್ಲ. ಕಾರಣ ಏನು? ಯಾಕೆ ತೋರಿಸ್ತಾ ಇಲ್ಲ ನೀವು? ನೀವು ಇವ್ರನ್ನೇ ಇಟ್ಕೊಂಡು ಇದರಲ್ಲೇ ಗೊತ್ತಾಗುತ್ತೆ ತೇಜೋವಧೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಬೇಡಿ ಸ್ವಾಮಿ, ರೇಣುಕಾ ಸ್ವಾಮಿ ಅವ್ರಿಗೂ ನ್ಯಾಯ ಸಿಗಬೇಕು, ಇವ್ರಿಗೂ ನ್ಯಾಯ ಸಿಗಬೇಕು. ಆಯಮ್ಮನೂ ಪ್ರೆಗ್ನೆಂಟು, 6 ತಿಂಗಳು ಬಸ್ರಿ, ಅವಳಿಗೂ ನೋವಿದೆ, ಅವಳಿಗೂ ಅನ್ಯಾಯ ಆಗಿದೆ. ಕಾರಣ ಏನಾಯಿತು? ನೀವು ಎರಡು ಕಡೆಗೂ ತೂಕ ಮಾಡಿ ಸ್ವಾಮಿ. ಮೀಡಿಯಾದವರು ಯಾರು ತಪ್ಪು ಮಾಡಿದ್ದಾರೆ, ಏನು ಮಾಡಿದ್ದಾರೆ. ಇವತ್ತು ಯಾವುದೇ ಫ್ಯಾಮಿಲಿಗೆ ಯಾರಿಗೇ ಆಗಿರಲಿ ಒಂದು ಮೆಸೇಜ್, ಕೆಟ್ಟ ಮೆಸೇಜ್ ಬಂದಾಗ ಯಾವುದೇ ವ್ಯಕ್ತಿ ಡೆವಿಲೇ ಆಗ್ತಾನೆ. ಏನಕ್ಕೆ ಅಂತ ಅಂದರೆ ನಮಗೂ ಹೆಣ್ಣು ಮಕ್ಳಿಗೆ ಅಷ್ಟು ಮರ್ಯಾದೆ ಕೊಡ್ತಾ ಇದ್ದೀವಿ, ಅಷ್ಟು ಒಳ್ಳೆ ಸ್ಥಾನದಲ್ಲಿ ಉನ್ನತ ಸ್ಥಾನದಲ್ಲಿ ಇಟ್ಕೊಂಡಿದ್ದೀವಿ ಹೆಣ್ಮಕ್ಳುಗಳನ್ನ. ಅವ್ನಿಗೆ ಆಲ್ರೆಡಿ ವಾರ್ನು ಮಾಡೋರಂತ ಮೆಸೇಜು ಇದೆ, ಅದು ನನಗೆ ಗೊತ್ತಿಲ್ಲ, ಮೆಸೇಜ್ ಬಂದಿದೆ ವಾರ್ನು ಮಾಡಿದ್ದೀವಿ ಅಂತ ಅಂದ್ಬಿಟ್ಟು. ಅದೇ ರೀತಿ ಎರಡು ಹೆಣ್ಮಕ್ಳಿಗೂ ಕಳಿಸಿದ್ದಾನೆ ಅಂದ್ರೆ ಅವ್ರದ್ದು ತೋರಿಸಿ ಜನಗಳು ಮನವರಿಕೆ ಆಗಲಿ, ಎಲ್ಲಿ ತಪ್ಪು ಮಾಡಿದ್ದಾರೆ, ಎಲ್ಲಿ ಮಾಡಿದ್ದಾರೆ ಅಂತ. ಇರಲಿ ಸ್ವಾಮಿ, ಇವತ್ತು ನೀವೇನು ಮಾಡ್ತಾ ಇದ್ದೀರೋ, ನೀವು ಮೀಡಿಯಾದವರೆಲ್ಲ ಸೇರಿಕೊಂಡು ಅಯ್ಯಪ್ಪನಿಗೆ ತೇಜವಧೆ ಮಾಡಲಿಕ್ಕೆ ಮಾಡ್ಬೇಕಂತ ಹೊರಟಿದ್ದೀರಿ ಅಂತ ಅಂದ್ಬಿಟ್ಟು ಇವತ್ತು ನಮ್ಮ ಕರ್ನಾಟಕದ ಜನತೆ ನಾನು ಹೋದ ಕಡೆಗೆಲ್ಲ ಮಾತಾಡ್ತಾ ಇದ್ದಾರೆ, ನಾನು ಹೋದ ಕಡೆಗೆಲ್ಲ ಡಿಸ್ಕಸ್ ಮಾಡ್ತಾ ಇದ್ದಾರೆ, ಯಾಕೆ ಈ ಥರ ನಡೀತಾ ಇದೆ, ಒಬ್ಬನ ಮೇಲೆ ಏನು ಮಾಡ್ತಾ ಇದ್ದಾರೆ. ಇವತ್ತು ಅಜಿತ್ ಹನುಮಾನಕ್ಕ ಅವರು ಇವತ್ತು ಒಂದು ಕ್ವಶನ್ ಕೇಳ್ತಾ ಇದ್ರು, ಇದು ಇವ್ರು ಹಿಂಗೆ ಮಾಡ್ತಾರೆ, ಅವ್ರ ಫಾಲೋವರ್ಸ್ಗಳು ಹಿಂಗೆ ಕೇಳ್ತಾರೆ ಅಂತ ಕೇಳ್ತಾರೆ. ಸ್ವಾಮಿ, ಇದು ಪ್ರಜಾಪ್ರಭುತ್ವ. ಇವತ್ತು ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಎಲ್ಲ ಅಂಗಗಳು ನೀಟಾಗಿ ಅಂಬೇಡ್ಕರ್ ಅವ್ರು ನೀಟಾಗಿ ಬರೆದು ಹೋಗಿದ್ದಾರೆ. ಒಬ್ಬನ ತೇಜೋವಧೆ ಮಾಡಬೇಕು, ಒಬ್ಬನ್ನ ಕಿಲ್ ಮಾಡಬೇಕು, ಒಬ್ಬನ ಪರವಾಗಿಯೇ ಮಾತಾಡಬೇಕು. ಯಾವ ಮೀಡಿಯಾನು ಮಾಡಬೇಡಿ ಸ್ವಾಮಿ, ದಯವಿಟ್ಟು ನ್ಯಾಯಯುತವಾಗಿ ಕಾನೂನಿದೆ, ನಮ್ಮ ಜಡ್ಜ್ ಸಾಹೇಬರಿದ್ದಾರೆ, ಅವರು ತನಿಖೆಯಲ್ಲಿ ಯಾವ ಅವ್ರಿಗೆ ಶಿಕ್ಷೆ ಕೊಡಬೇಕು, ಕೊಡಲಿ, ಆಮೇಲೆ ಎತ್ತಿಡಿ. ನೀವು ಒಂದು ವಾರ ಒಂದು ತಿಂಗಳು ತೋರಿಸಿ, ಅನ್ಯಾಯ ಮಾಡಿದ್ದಾನೆ ದರ್ಶನ್, ಅನ್ಯಾಯ ಈ ಥರ ಆಗಿದೆ ಹೇಳಿ. ಅದ್ರ ಬದಲು ನೀವೇನೇ ಅಯ್ಯಪ್ಪ ಸರಿ ಇಲ್ಲ, ಅಯ್ಯಪ್ಪ ಕಿಲ್ಲಿಂಗು, ಅಯ್ಯಪ್ಪ ಡೆವಿಲ್ಲು, ಅವನು ಇವನು ಅಂತ ತೋರಿಸ್ಬಿಟ್ಟು ಇವತ್ತು ಅವನ ಸಂಸಾರನೂ ಹಾಳು ಮಾಡೋ ಮಟ್ಟಕ್ಕೆ, ಇವತ್ತು ಅವನ ಅಯ್ಯಪ್ಪ ಸೂಸೈಡ್ ಮಾಡ್ಕೊಳ್ಳೋ ಮಟ್ಟಕ್ಕೂ ತಂದ್ಬಿಟ್ಟಿದ್ದೀರಿ ಸ್ವಾಮಿ. ಬ್ಯಾಡಿ. ಇವತ್ತು ನ್ಯಾಯಾಂಗದಲ್ಲಿ ಲಾಯರ್ಗಳು ಆ ಅಪ್ಪನ ಕೇಸ್ ತಗೊಳ್ಳೋಕೆ ಭಯ ಬೀಳ್ತಾ ಇದ್ದಾರೆ. ಕಾರಣ ಏನು? ಯಾಕೆ ತಕೋಬಾರ್ದು ಕೇಸ್ನ? ಇವತ್ತು ಯಾವುದೇ ವ್ಯಕ್ತಿ ಎಂತೆಂತೆ ದೊಡ್ಡ ದೊಡ್ಡ ಲೀಡರ್ಗಳು ಹೇಳ್ಬಾರ್ದು, ಎಲ್ಲ ಕೇಸ್ ತಗೊಂಡು ನೀವು ನ್ಯಾಯಯುತವಾಗಿ ಮಾತಾಡಿದ್ದೀರಾ, ಕೇಸ್ ತಕೊಳ್ಳಿ, ಮಾಡಿ, ಶಿಕ್ಷೆ ಏನಾರು ಆದ್ರೆ ನೀವೇ ಶಿಕ್ಷೆ ಕೊಡಿಸಿ, ತಪ್ಪೇನಿದೆ? ದಯವಿಟ್ಟು ಒಬ್ಬ ಮನುಷ್ಯನ ತೇಜವಧೆ ಮಾಡೋಕ್ಕೆ ಮೀಡಿಯಾಗಳು ಹೋಗ್ಬಾರ್ದು. ಇವತ್ತು ನೀವೇ ನೋಡ್ತಾ ಇದ್ದೀರಾ ಟಿವಿಲಿ ಏನೇನಾಗ್ತಾ ಇದೆ, ಬೆಳಗ್ಗೆಯಿಂದ ಅವ್ರು ಕರ್ಕೊಬಂದು ಪಟ್ಟಣಗೆರೆ ಇದಕ್ಕೆ ಶೆಡ್ ಕರ್ಕೊಬಂದು ಏನೇನಾಯಿತು, ಈ ಅಪ್ಪ ಒಂದು ಏನು ನಡೀತು, ನೀವೇ ಮೀಡಿಯಾದಲ್ಲಿ ತೋರಿಸ್ತೀರಾ. ಒಳ್ಳೆ ಮ್ಯಾಟ್ರನ್ನ ಹಂಗೆ ಸ್ಟಾಪ್ ಮಾಡಿ ಮತ್ತೆ ಆ ಅಪ್ಪನ ಬಗ್ಗೆ ಡೇವಿಲ್ಲು ಅವರು ಕಿಲ್ಲರು ಏನೋ ತೋರಿಸ್ತಾ ಇದ್ದೀರಾ. ಬೇಡಿ ಸ್ವಾಮಿ, ಇದು ಪ್ರಜಾಪ್ರಭುತ್ವ ಪ್ರಪಂಚ. ಮೀಡಿಯಾಗಳು ಬೆಳೀರಿ ಬೆಳಿತೀವಿ ಅಂತ ಅಂದ್ಬಿಟ್ಟು ತೇಜವಧೆ ಮಾಡೋದು ತುಂಬ ತಪ್ಪು. ಕಾನೂನು ತುಂಬ ಸ್ಟ್ರಾಂಗ್ ಆಗಿದೆ ನಮ್ಮ ಕರ್ನಾಟಕದಲ್ಲಿ, ಕಾನೂನು ತುಂಬ ಹೈಟ್ ಆಗಿದೆ ನಮ್ಮ ಕರ್ನಾಟಕದಲ್ಲಿ. ಶಿಕ್ಷೆ ಕೊಡೋಕ್ಕೆ ಜಡ್ಜ್ ಇದ್ದಾರೆ, ಶಿಕ್ಷೆ ಕೊಡೋಕ್ಕೆ ನ್ಯಾಯಾಧೀಶರಿದ್ದಾರೆ, ಶಿಕ್ಷೆ ಕೊಡೋಕ್ಕೆ ಲಾಯರ್ ಇದ್ದಾರೆ ಕೊಡ್ಸ್ಲಿಕ್ಕೆ. ದಯವಿಟ್ಟು ದಯವಿಟ್ಟು ಕಳಕಳಿ ಮನವಿ, ನಮ್ಮ ಎಲ್ಲ ಡಿ ಬಾಸ್ನ ಅಭಿಮಾನಿಗಳು ಒಂದು, ದಯವಿಟ್ಟು ನೀವು ಕೆಟ್ಟದಾಗೆ ಕಮೆಂಟ್ ಹಾಕ್ಲಿಕ್ಕೆ, ಕೆಟ್ಟದಾಗೆ ಮೀಡಿಯಾದಲ್ಲಿ ಹೇಳಲಿಕ್ಕೆ ಸ್ಟಾಪ್ ಮಾಡಬೇಡಿ. ಕಾರಣ ಏನು ಅಂತ ಅಂದರೆ, ರೇಣುಕಾ ಸ್ವಾಮಿಗೂ ನ್ಯಾಯ ಕೊಡ್ಸೋಣ, ಅವ್ರಿಗೂ ಅನ್ಯಾಯ ಆಗೋದು ಬೇಡ. ಯಾಕಂದ್ರೆ ಅವನ ಮನೇಲೂ ಯಾವ ಅಪ್ಪ ಏನು ಮಾಡ್ದೋ, ಇವತ್ತು ಆ ಹೆಣ್ಮಗಳು ನೋವು ತಿಂತಾ ಇದ್ದಾಳೆ, ಅವ್ರ ಅಪ್ಪ ಅಮ್ಮ ನೋವು ತಿಂತಾ ಇದ್ದಾರೆ. ಸರ್ಕಾರ ಸಪೋರ್ಟ್ ಮಾಡ್ತಾ ಇದೆ, ತುಂಬ ಧನ್ಯವಾದಗಳು ಸರ್ಕಾರಕ್ಕೆ, ತುಂಬ ಧನ್ಯವಾದಗಳು ಎಲ್ಲ ಸಚಿವರು ಶಾಸಕರು ಹೋಗ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಮನುಷ್ಯ ಜೀವಿ ಯಾರಿಗೂ ಅನ್ಯಾಯ ಆಗಬಾರ್ದು ಸ್ವಾಮಿ, ಯಾರಿಗೂ ಅನ್ಯಾಯ ಆಗಬಾರ್ದು. ನಾವು ಇವತ್ತುವರೆಗೂ ಎಲ್ಲ ನಾನು ಫೇಸ್ಬುಕ್ಕು, ವಾಟ್ಸಾಪು, ಟ್ವಿಟರ್ ಎಲ್ಲ ನೋಡಿದ್ದೀನಿ, ಎಲ್ಲ ಅವ್ರ ಆಪೋಸಿಟ್ಗೆ ಕೆಲವು ಮೀಡಿಯಾದಲ್ಲಿ ಬರುತ್ತೆ, ಆಯಿತಾ. ಇವತ್ತು ಏನಾಗಿದೆ ಪ್ರಪಂಚದಲ್ಲಿ ಅಂದರೆ, ಒಬ್ಬ ಮನುಷ್ಯ ಕೆಳಗಡೆ ಬಿದ್ದರೆ 108 ಕಲ್ಲುಗಳು ಸ್ವಾಮಿ, 108 ಕಲ್ಲುಗಳು ಬೀಳುತ್ತೆ. ಬ್ಯಾಡಿ, ಅವನ ವ್ಯಕ್ತಿತ್ವ ಯೋಚನೆ ಮಾಡಿ, ಅವ್ನು ಮಾಡಿರೋ ಕೆಲಸ ಯೋಚನೆ ಮಾಡಿ, ಅವ್ನು ಮಾಡ್ತಾ ಇರೋ ಕಾರ್ಯಗಳು ಯೋಚನೆ ಮಾಡಿ. ಮನುಷ್ಯ ದುಡ್ಕು ಸಹಜ, ಯಾಕಂದ್ರೆ ನಾವೆಲ್ಲ ಮನುಷ್ಯರು, ಪ್ರಾಣಿಗಳೇ ಅಲ್ಲ, ನಾವು ಮನುಷ್ಯರು, ದುಡ್ಕು ಸಹಜ. ಇವತ್ತು ನಡೀತಾ ಇರುವಂತೆ ಕೊಲೆ, ಸುಲಿಗೆ, ದರೋಡೆ ಎಲ್ಲ ಕನ್ಸಿಡರ್ ತಗೊಂಡು ನಮ್ಮ ನ್ಯಾಯಾಧೀಶರು, ನಮ್ಮ ವಕೀಲರು ಎಲ್ಲರೂ ಅದನ್ನ ಕನ್ಸಿಡರ್ ತಗೊಂಡು ನ್ಯಾಯ ಕೊಡಿಸ್ತಾರೆ. ಅದೇ ರೀತಿ ಇದು ಆಗಬೇಕಾಗಿತ್ತು. ಇವತ್ತು 10 ಡೇಸ್, ಫಾಸ್ಟ್ 10 ಡೇಸಿಂದ ಬೆಳಗ್ಗೆ ಸಾಯಂಕಾಲ 24 ಅವರ್ಸು ಸ್ಕೂಲ್ ಮಕ್ಕಳು ನೋಡಬಾರ್ದು ಆ ರೀತಿ ತೋರಿಸ್ತಾ ಇದ್ದಾರೆ, ವಯಸ್ಸಾದವ್ರು ನೋಡಬಾರ್ದು ಆ ರೀತಿ ತೋರಿಸ್ತಾ ಇದ್ದಾರೆ. ಇವತ್ತು ಗಂಡ ಹೆಂಡತಿ ಕೂತ್ಕೊಂಡು ನೋಡೋಕ್ಕಾಯ್ತಲ್ಲ ಆ ಸ್ಕ್ರಿಪ್ಟು, ಆ ರೀತಿ ಎಲ್ಲ ತೋರಿಸ್ತಾ ಇದ್ದಾರೆ. ಅನ್ಯಾಯ ಆಗಿದೆ, ರೇಣುಕಾ ಸ್ವಾಮಿ ಅವರಿಗೆ ನ್ಯಾಯ ಸಿಗಲೇಬೇಕು, ನ್ಯಾಯ ಸಿಗುತ್ತೆ, ಅದು ಕಾನೂನು ಕೊಡುತ್ತೆ. ಕಾನೂನು ಕೊಡೋಕೆ ಮೊದಲೇ ನೀವ್ಯಾರು ಇದೆಲ್ಲ ಎತ್ತಿಡ್ದು ಅವನ ಆ ಥರ ಈ ಥರ ಇವತ್ತು ಆ ಅಪ್ಪನ ಮುಗಿಸ್ಲೇಬೇಕಂತ ಹೊರಟಿದ್ದೀರಲ್ಲ, ನನ್ಗೆ ಅರ್ಥ ಆಗ್ತಾ ಇಲ್ಲ ಕಾರಣ ಏನು ಅಂತ ಅಂದ್ಬಿಟ್ಟು. ಇವತ್ತು ಎಷ್ಟೋ ಮೀಡಿಯಾದವರು, ಎಷ್ಟೋ ನಿಮ್ಮ ಚಾನಲ್ಗಳು ಒಬ್ರು ಎಲ್ಲರ ಬಗ್ಗೆ ತೋರಿಸ್ಕೊ ಬಂದಿದ್ದೀರಾ.
ಏಕೆ ಅಂದರೆ ನಾವು ಇನ್ನೊಬ್ರಿಗೆ ಹೇಳಬಾರ್ದು, ತೋರ್ಸ್ಕೊ ಬಂದಿದ್ದೀರಾ, ಎಲ್ಲ ಆಗಿದೆ. ಇವತ್ತು ಯಾವುದೋ ಒಂದು ಕಡೆ ನೋಡಿದೆ, ಅದೇ ಪ್ರಜ್ವಲ್ ಅವರು ಮೀಡಿಯಾದಲ್ಲಿ ಬರಬಾರ್ದು ಅಂತ ಹೇಳಿದ್ದಾರೆ, ಸ್ಟಾಪ್ ಇತ್ತಂದಿದ್ದಾರೆ, ಸ್ಟಾಪ್ ಆಗಿದೆ. ಇವ್ರದ್ದು ಯಾಕೆ ನೀವು ಇದೇ ಹೈಲೈಟ್ ಮಾಡಿ ತೋರಿಸ್ತಾ ಇದ್ದೀರಿ? ಬೇರೆ ಸಬ್ಜೆಕ್ಟೇ ಇಲ್ವಾ? ಬೇಡಿ ಸ್ವಾಮಿ, ಜನ ಕಣ್ಣೆತ್ತಿ ನೋಡ್ತಾ ಇದ್ದಾರೆ, ಚಾನಲ್ಲು ಇವತ್ತು ಚಾನಲ್ನ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ನೀವು ಒಂದು ದೃಷ್ಟಿಯಿಂದ ಕಣ್ಗಳಿದ್ದಂಗೆ. ಒಬ್ಬ ಮನುಷ್ಯ ಇರಲಿ, ದ್ವೇಷ ಇದೆ, ದ್ವೇಷದಲ್ಲಿ ನೀವೇನೇನೋ ಮಾತಾಡ್ತಾ ಇದ್ದಾರೆ, ಫೇಸ್ಬುಕ್ ಎಲ್ಲ ನೋಡ್ತಾ ಇರ್ತಾರೆ, ಅದನ್ನು ಅದೇ ಕರೆಕ್ಟ್ ಅಂತ ನೀವು ಅಂದ್ಕೊಂಡಿದ್ರೆ ರಾಂಗ್. ಯಾವತ್ತು ಯೋಚನೆ ಮಾಡಿ. ಇವತ್ತು ಜಡ್ಜ್ಮೆಂಟು ಜಡ್ಜ್ಮೆಂಟೇ ಆಗಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ಬಿಟ್ಟಿದ್ದಾರೆ, ಒಬ್ಬ ಅಪರಾಧಿಗೆ ಶಿಕ್ಷೆ ಆಗದೆ ಹೋದ್ರೂ ಪರವಾಗಿಲ್ಲ, ನಿರಪರಾಧಿಗೆ ಯಾವುದೇ ಕಾರಣಕ್ಕೂ ಶಿಕ್ಷೆ ಆಗಬಾರ್ದು. ಇದು ನಮ್ಮ ಕರ್ನಾಟಕದಲ್ಲಿ ನಡೀಲಿ, ಬೇರೆ ದೇಶದಲ್ಲೆಲ್ಲ ಓಡಾಡುವಷ್ಟು ನಮ್ಗೆ ತಾಕತ್ತಿಲ್ಲ, ಏನು ಬೇಡಿ, ಇದು ನಮ್ಮ ಇಂಡಿಯಾಗೆ ಇದೆ. ದಯವಿಟ್ಟು ನಮ್ಮ ಫಾಲೋವರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ ಒಂದೇ ಮಾತು, ಕಳಕಳಿ ಮನವಿ, ದಯವಿಟ್ಟು ದರ್ಶನ್ ಅವರಿಗೆ ಸಪೋರ್ಟ್ ಮಾಡೋಣ. ಅವರೇನು ಜೈಲಿಗೆ ಹೋಗ್ತಾರೋ ಅದಾದಮೇಲೆ ನಾವು ಏನು ಬೇಕು ಅವ್ರಿಗೆ ಸಪೋರ್ಟ್ ಮಾಡಿ ಅವ್ರನ್ನ ಯಾವ ರೀತಿ ಕರ್ಕೊಬರ್ಬೇಕು ಅದೇ ರೀತಿ ಅಯ್ಯಪ್ಪನಿಗೆ, ರೇಣುಕಸ್ವಾಮಿಗೆ ಏನು ನಾವು ಸಪೋರ್ಟ್ ಮಾಡ್ಬೋದು, ಮತ್ತು ಅವ್ರಿಗೆ ನ್ಯಾಯ ಸಿಗಲಿ ಭಗವಂತ. ಯಾಕೆಂದ್ರೆ ಅವ್ರದ್ದು ಒಂದು ಫ್ಯಾಮಿಲಿ, ಇವ್ರದ್ದು ಒಂದು ಫ್ಯಾಮಿಲಿ, ಒಂದೇ ವೇಲಿ ಹೋಗೋದು ಬೇಡ. ಒಳ್ಳೆ ತನಿಖೆ ಆಗಲಿ, ನಿಷ್ಪಕ್ಷಪಾತವಾಗಿ ತನಿಖೆ ಆಗಲಿ, ಯಾವುದೇ ಒಂದೇ ವೇ ಹೋಗೋದು ಬೇಡ. ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಬೇಕು. ತಪ್ಪು ಮಾಡಿದರೆ ಕ್ಷಮೆ ಇರಲಿ, ತಪ್ಪು ಮಾಡಿದರೆ ಶಿಕ್ಷೆ ಕೊಡಲಿ, ಅದಕ್ಕೆ ಕಾನೂನಿದೆ, ನಾವ್ಯಾರು ಅಲ್ಲ. ಇವತ್ತು ನಮ್ಮ ಕೈಲಿ ಮೀಡಿಯಾ ಇದೆ, ನಮ್ಮ ಮಾತು ಹೇಳ್ದಂಗೆ ಕೇಳ್ತಾರೆ, ಎಲ್ಲ ಫಾಲೋವರ್ಸ್ಗಳು ನಮ್ಮನ್ನ ಫಾಲೋ ಮಾಡ್ತಾರೆ. ತಪ್ಪು ಸ್ವಾಮಿ, ದಯವಿಟ್ಟು ತಿಳ್ಕೊಳ್ಳಿ. ಇವತ್ತು ಒಬ್ಬ ರೈತ, ಒಬ್ಬ ಸಣ್ಣ ತಳ್ಳುಗಾಡಿ ವ್ಯಾಪಾರಿನೂ ಇವತ್ತು ಮೊಬೈಲ್ ಹಿಡ್ಕೊಂಡು ನೋಡ್ತಾ ಇದ್ದಾನೆ, ಇದು ಕರೆಕ್ಟಾ, ಇದು ರಾಂಗಾ, ಇದು ತಪ್ಪಾ. ದಯವಿಟ್ಟು ತಪ್ಪು ಮಾಡ್ತಾ ಇದ್ದೀರಿ, ಬ್ಯಾಡಿ, ತಪ್ಪು ಮಾಡೋಕೆ ಹೋಗಬೇಡಿ, ಎತ್ಕೊಳ್ಳಿ ರಿಸಲ್ಟಾ. ರೇಣುಕಸ್ವಾಮಿ ಏನು ಮಾಡ್ದ, ಪವಿತ್ರ ಗೌಡ ಏನು ಮಾಡಿದ್ಲು, ದರ್ಶನ್ ಏನು ಮಾಡ್ದ, ಎಲ್ಲ ತಗೊಳ್ಳಿ. ಎಲ್ಲ ತಗೊಂಡು ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ತೋರಿಸಿ. ತಪ್ಪು ಮಾಡ್ದವನಿಗೆ ಶಿಕ್ಷೆ ಆದಮೇಲೆ ಏನು ಶಿಕ್ಷೆ ಆಗುತ್ತೋ ಅದನ್ನ ಎತ್ಕೊಳ್ಳಿ ನೀವು. ಅದು ಬಿಟ್ಬಿಟ್ಟು ಫಸ್ಟೇ ನೀವೇ ಎಲ್ಲ ಬಿಂಬಿಸಿ ಈ ಅಪ್ಪನ ಅಪರಾಧಿ ಮಾಡಿ, ಕಿಲ್ಲಿಂಗ್ ಮಾಡಿ, ರೌಡಿ ಮಾಡಿ ಬಿಟ್ಬಿಟ್ರೆ ಇವತ್ತು ಒಬ್ಬ ಮನುಷ್ಯನಿಗೆ ನೀವೇನೇ ತೊಂದರೆ ಕೊಟ್ಟು ಆ ಅಪ್ಪನ ತೇಜವಧೆಗೆ ನೀವೇ ಕಾರಣ ಆಗ್ತೀರಿ. ರೇಣುಕಸ್ವಾಮಿ ಅವರಿಗೆ ನ್ಯಾಯ ಸಿಗಬೇಕು, ಅದ್ರ ಪರವಾಗಿ ಮಾತ್ರ ನಾವು ಮಾತಾಡಬೇಕು. ಅದು ಬಿಟ್ಬಿಟ್ಟು ಒಬ್ಬನ ಬಗ್ಗೆ ನಾವು ಹೋದಾಗ ನ್ಯಾಯ ಎಲ್ಲಿ ಸಿಗುತ್ತೆ? ಇವತ್ತೇ ನೀವು ಅವನ್ನ ಕಿಲಾಡಿ ಮಾಡಿಬಿಟ್ರೆ, ಇವತ್ತೇ ನೀವು ರೌಡಿ ಮಾಡಿಬಿಟ್ರೆ, ಇವತ್ತೇ ಅವನ್ನ ನೀವು ಮುಗಿಸ್ಬಿಟ್ರೆ, ನೀವು ಇನ್ನು ನ್ಯಾಯಾಧೀಶರು ಏನು ಜಡ್ಜ್ಮೆಂಟ್ ಕೊಡ್ತಾರೆ? ಎಲ್ಲ ನೀವೇ ಮಾಡುವಂಗಿದ್ರೆ ಇನ್ನು ಕೋರ್ಟ್ ಯಾಕೆ ಬೇಕಾಗಿತ್ತು? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮೀಡಿಯಾದವರು ಏನು ಒಳ್ಳೆತನ ಇದೆ ಎಲ್ಲ ಎತ್ತಿ ತೋರಿಸಿ. ನೀವು ಬೇಕು, ನೀವು ಒಂದು ಅಂಗ, ಏನು ನಮ್ಮಲ್ಲಿ ಇದೆಯೋ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ನೀವು ಒಂದು ಅಂಗ, ನೀವು ಫಾದರ್ ಇದ್ದಂಗೆ. ಒಂದೊಂದು ಇವತ್ತು 10 ಡೇಸಿಂದ ನೀವೇ ಹೇಳಿ ಸ್ವಾಮಿ, ಏನು ಕೆಲಸನೇ ನಡೆದಿಲ್ವಾ, ಎಲ್ಲೂ ಪ್ರಾಬ್ಲಮೇ ಆಗಿಲ್ವಾ, ಬಸ್ ಆಕ್ಸಿಡೆಂಟ್ ಆಗಿಲ್ವಾ, ರೈತರಿಗೆ ಸಮಸ್ಯೆ ಆಗಿಲ್ವಾ, ಜೀವನದಲ್ಲಿ ಏನು ಬೆಂಗಳೂರಲ್ಲಿ ಮಳೆ ಎಲ್ಲ ತುಂಬಿ ಮರಗಳು ಬೀಳ್ತಾ ಇಲ್ವಾ, ತೋರಿಸಿ, ಎಷ್ಟು ಬೇಕು ಅಷ್ಟು ತೋರಿಸಿ. ದಯವಿಟ್ಟು ಕೈ ಮುಗಿದು ಕಳಕಳಿಯಿಂದ ಬೀಳ್ಕೋತೀನಿ ಮೀಡಿಯಾಗಳಿಗೆ, ದಯವಿಟ್ಟು ನ್ಯಾಯ ಕೊಡೋಕ್ಕಾಗ ನೀವು ಒಲವು ತೋರಿಸಿ. ದಯವಿಟ್ಟು ರೇಣುಕಾ ಸ್ವಾಮಿಯವ್ರಿಗೂ ನ್ಯಾಯ ಕೊಡಿಸಿ, ದರ್ಶನವ್ರಿಗೂ ನ್ಯಾಯ ಕೊಡಿಸಿ. ನನ್ನ ಪ್ರೀತಿಯ ದರ್ಶನ್ ಅಭಿಮಾನಿಗಳಿಗೆ ಒಂದು ಕಳಕಳಿ ಮನವಿ, ಎಲ್ಲೂ ಗಲಾಟೆ ಮಾಡಿಕೊಂಡು ತೊಂದರೆ ತಗೊಂಡು ಹಿಂಸೆ ಕೊಟ್ಕೊಂಡು ಅವ್ರ ಹೆಸರು ಹಾಳು ಮಾಡೋಕೆ ಹೋಗ್ಬೇಡಿ. ಇವಾಗ ಈ ಹೆಸರು ಹಾಳು ಮಾಡ್ಕೊಂಡಿದ್ದಾರೆ, ಅದನ್ನ ರಿಕವರಿ ಮಾಡೋಕೆ ನೋಡಿ. ಅವರು ಒಳ್ಳೆ ರೀತಿಲಿ ಏನೇ ತೊಂದರೆ ಇಲ್ಲದೆ ಯಾವುದೇ ಕೇಸಲ್ಲಿ ಅವ್ರೇನೋ ನಿರಪರಾಧಿಯಾಗಿದ್ದರೆ ಒಳ್ಳೆ ರೀತಿ ಬರಲಿ, ಭಗವಂತ ಅವರು ಚೆನ್ನಾಗಿ ನೋಡಲಿ. ಅದೇ ರೀತಿ ಈ ಅಪ್ಪನಿಗೂ ರೇಣುಕಾಸ್ವಾಮಿಗೂ ನ್ಯಾಯ ಸಿಗಬೇಕು. ದಯವಿಟ್ಟು ನಿಮ್ಮ ಕಮೆಂಟ್ಸ್ ಏನಾರ ಇದ್ದರೆ ದಯವಿಟ್ಟು ತಿಳಿಸಿ. ಇದು ಬಂದು ರಾಜಕೀಯ ನಿಮಿತ್ತ ಅಲ್ಲ, ನಾನು ದರ್ಶನ ಅಭಿಮಾನಿ ಅಲ್ಲ, ನಾನು ಒಂದು ಮಾನವ ಹಕ್ಕುಗಳ ರಕ್ಷಣೆ ಸಂಸ್ಥೆ ಅಧ್ಯಕ್ಷ. ನಾನು ಒಂದು ಮಾನವನಿಗೆ ಹಕ್ಕುಗಳು ಬೇಕು, ಮಾನವನಿಗೆ ಎಲ್ಲಿ ತೊಂದರೆ ಅದು ಅಲ್ಲಿ ನಾನು ನಿಲ್ಲಬೇಕು, ಅದ್ರ ಪರವಾಗಿ ಮಾತ್ರ ಮಾತಾಡ್ತಾ ಇದ್ದೀನಿ. ಎರಡು ಮನೆಗೂ ನ್ಯಾಯ ಸಿಗಬೇಕು. ಏನಿವತ್ತು ರೇಣುಕಾಸ್ವಾಮಿಯವರ ಪಟ್ಟಣಗೆರೆಯಲ್ಲಿ ಕೊಲೆ ಪ್ರಕರಣ ಏನು ತೋರಿಸ್ತಾ ಇದ್ದರು ಎಲ್ಲ ಮಾಧ್ಯಮದಲ್ಲಿ, ಇವತ್ತು ಆಯಪ್ಪನಿಗೂ ನ್ಯಾಯ ಸಿಗಬೇಕು. ಏನಕ್ಕೆ ಅಂದರೆ ಅದು ಒಂದು ಬಡ ಫ್ಯಾಮಿಲಿ, ಅವನಿಗೂ ನ್ಯಾಯ ಸಿಗಬೇಕು. ಹಾಗೆ ಇವತ್ತೆಲ್ಲ ಮೀಡಿಯಾದಲ್ಲೂ ತೋರಿಸ್ತಿರುವಂಥ ದರ್ಶನ್ ಅವರು ಇವತ್ತು ಎಲ್ಲ ಮೀಡಿಯಾದಲ್ಲಿ ಯಾರೂ ಕೇಸ್ ತಗೋಬಾರ್ದು, ಲಾಯರ್ ಕೌನ್ಸಿಲಲ್ಲೂ ಕೇಸ್ ತಗೋಬಾರ್ದು. ಆ ಮಟ್ಟಕ್ಕೆ ನೀವು ತೋರಿಸ್ತಾ ಇರೋ ಮೀಡಿಯಾನ ನೋಡಿ ಅವರು ಕೇಸ್ ತಗೊಳ್ತಾ ಇಲ್ಲ, ಅವ್ರಿಗೂ ನ್ಯಾಯ ಸಿಗೋ ಥರ ಮಾಡೋಣ. ಸುಖಾಂತರ ಆಗಲಿ. ಆಯಪ್ಪನು ತುಂಬ ಕುಗ್ಗಿದ್ದಾರೆ, ಅವ್ರಿಗೂ ಒಂದು ಆತ್ಮಸ್ಥೈರ್ಯ ಎತ್ತಿ ಹಿಡಿಯುವಂಥ ಕೆಲಸ ಮಾಡಿ. ನೀವೆಲ್ಲ ಅಭಿಮಾನಿಗಳು ಕೈ ಜೋಡಿಸಿ ಜೊತೆಗೂಡಿಸಿ ನಾವು ಹೋಗಿ ಅವರ ಸೀನಿಯರ್ ಕೌನ್ಸಿಲ್ನೆಲ್ಲ ಮೀಟ್ ಮಾಡಿ ಅವ್ರಿಗೂ ಒಂದು ನ್ಯಾಯ ಸಿಗಬೇಕು. ಅವರ ಅಪರಾಧಿಯಾಗಿರೋ ಅವರಾಗಿರಲಿ, ಇಲ್ಲ ಈ ಅಪ್ಪ ಅಪರಾಧಿ ಇವರಾಗಿರಲಿ, ನ್ಯಾಯ ಕೊಡೋದು ನ್ಯಾಯಾಧೀಶರು. ಅದ್ರ ಮೇಲೆ ಡಿಪೆಂಡ್ ಮಾಡಿ ನಾವೆಲ್ಲರೂ ಹೋರಾಟ ಮಾಡೋಣ. ಕೆಳಗಡೆ ನಂಬರ್ ಇದೆ, ಬಂದು ಕಾಂಟ್ಯಾಕ್ಟ್ ಮಾಡಿ ನಮ್ಮ ಜೊತೆ ಕೈ ಜೋಡಿಸಿ. ಯಾರಿಗೂ ಅನ್ಯಾಯ ಆಗಬಾರ್ದು, ನಿಷ್ಪಕ್ಷಪಾತವಾಗಿ ತನಿಖೆ ನಡಿಬೇಕು. ಇದಕ್ಕೆ ನಾವೆಲ್ಲರೂ ಹೋರಾಡೋಣ.